ನಡ್ರಿ ಸರ, ನಾವು ಹೊಂಟೇವು ಈಗ ಅಥಣಿ ಕಡೆ. ಈಗ ಜಸ್ಟ್ ರಾಂಪುರ ದಾಟೇವು, ಅಂದ್ರೆ ತಿಕೋಟ ರಾಂಪುರ. ಈಗ ಒಂದು ಟೋಲ್ ನಾಕ ಬರ್ಲಾಕತೈತ್ರಿ, ಅದು ಯಾವ್ದತ್ ನೋಡು ನಡ್ರಿ. ಯಾವುದು ಟೋಲ್ ನಾಕ? ಹಾಂ, ಇದು ರಾಂಪುರ ಟೋಲ್ ನಾಕ ಐತೆ ಸರ್. ಸದ್ಯಕ್ಕೆ ನಾವು ಈಗ ರಾಂಪುರ ಟೋಲ್ ನಾಕಾದ ಬತ್ಯಾಗ ಬಂದೆವು. ಹಾಂ ಹಾಂ, ಎಷ್ಟು ಸ್ವಚ್ಛ ಇಟ್ಟಿರಿ ಸರ ರಾಂಪುರ್ ಟೋಲ್ ನಾಕಾ, ರಾಂಪುರ್ ಟೋಲ್ ಪ್ಲಾಜಾ. ಭಾಳ ಚಲೋಗಿ ಭಾಳ ಬೆಸ್ಟ್ ಮಾಡ್ಯಾರ ಸರ. ಇಲ್ಲಿ ಯಾವುದೋ ಸ್ವಿಫ್ಟ್ ಡಿಸೈರ್ ಬಂದು ಇದ್ದಂಗೆ ಕಾಣಿಸ್ತೈತ್ರಿ. ಬಂದು ಬಿದ್ದೈತಿ ಏನು ಹಚ್ಚಾರೋ ಸೈಡಿಗೆ ಗೊತ್ತಿಲ್ಲ. ಇದು ನೋಡ್ರಿ ಸರ, ಈಗ ನಾವು ಟೋಲ್ದಾಗ ಒಳಗೆ ಹೊಂಟೇವು. ಟೋಲ್ ಪಾರ್ ಹೋದೇವ್ರಿ. ಟೋಲ್ ಪಾರಾಗಿ ಇದು ಫಾಸ್ಟ್ಯಾಗ್ ಕಟ್ ಆಕೈತೆ ನೋಡ್ರಿ. ಈಗ ಫಾಸ್ಟ್ಯಾಗ್ ಹೇಳಪ್ಪ. ಹಾಂ, ಫಾಸ್ಟ್ಯಾಗ್ ಆಯ್ತು ನೋಡ್ರಿ. ಫಾಸ್ಟ್ಯಾಗ್ ಕಟ್ಟಾಯಿತು. ಈಗ ಫಾಸ್ಟ್ಯಾಗ್ ಕಟ್ಟಾಗಿ ಹೋಗೋಣ ನಡ್ರಿ. ಬಾಯ್ ಬಾಯ್ ಟೋಲ್. ಮುಂದೆ ಹೊನವಾಡ ಬತ್ ನೋಡ್ರಿ ಸರ, ಹೊನವಾಡ ಊರು ಬತ್ ನೋಡ್ರಿ. ಹೊನವಾಡಗ ಹೊನವಾಡ ಭಾಳ ಚಲೋ ಊರು. ಹೊನವಾಡ ಊರು ನಾವು ಹಾಗೆ ದಾಟಾಕತ್ತೀವಿ, ಸಣ್ಣಗೆ ಸಣ್ಣಗೆ ದಾಟಾಕತ್ತೇವು ದಾಟಾಕತ್ತೇವು ನಡ್ರಿ. ನೀವು ಊರು ಬಿಟ್ಟೆವು ನಾವು. ಮುಂದೆ ತೆಲ್ಸಂಗ್ ಕ್ರಾಸ್ ಬರ್ತೈತ್ರಿ ಬಹುತೇಕ. ಹಾಂ, ಒಂದು ತೆಲ್ಸಂಗ್ ಕ್ರಾಸ್ ಐತ್ರಿ, ಹೋಗೋ ನಡ್ರಿ. ಅಲ್ಲೇ ಬಸ್ ಹೊಂಟೈತೆ ನೋಡ್ರಿ ನಮ್ದು K S R T C. Road ಮಾತ್ರ ಮನಗಂಡೈತಿ ಸರ್, ಏಕ್ ನಂಬರ್ ರೋಡ್ ಐತಿ. ಭಾರಿ ಬೆಸ್ಟ್ ರೋಡ್ ಮಾಡ್ಯಾರ ನೋಡ್ರಿ ಸರ್. ಹಾಂ, ನಾನು ಹೊಡಿಯೋದು ಮನಗಂಡೆ ಹೊಡ್ಯಾಕತ್ತೀನಿ ಗಾಡಿ. ಜೈ ಆರ್ ಸಿ ಬಿ ಅಂತೇಳಿ ಹೊಡೆದೇ ಹೊಡ್ಯಾಕತ್ತೀನಿ. ಏನು ಸರ್, ಬಂದೆವು ಸರ್, ಬಂದೆವು ಸರ್, ಬಂದೆವು ಬಂದೆವು ನೋಡ್ರಿ ಸರ್. ತೇಲ್ಸಂಗ್ ಕ್ರಾಸ್ ರೀ, ತೇಲ್ಸಂಗ ಕ್ರಾಸ್ ಇದು. ಏನು ಸರ್, ಸೀದಾ ಅಥಣಿ ರೈಟ್ ಹೋದ್. ಈಗ ಮತ್ತೆ ಇದಕ್ಕೆ ಬಂದೇವು ನೋಡ್ರಿ ಸರ್. ಇದು ಐಗಳಿ ಕ್ರಾಸ್ ರೀ. ತೇಲ್ಸಂಗ್ ಕ್ರಾಸ್ ಆಗಾನ ಐಗಳಿ ಕ್ರಾಸಿಗೆ ಬಂದೇವು ನೋಡ್ರಿ. ಇದು ಐಗಳಿ ಐಗಳಿ ಕ್ರಾಸ್ ರೈಟ್ ಆದ್ರೆ ಐಗಳಿ ಕ್ರಾಸ, ಲೆಫ್ಟ್ ಹೋದ್ರೆ ಕೊಕೊಟ್ನೂರು ಎಲ್ಲಮ್ಮ, ಎಲ್ಲಮ್ಮನ ಜಾತ್ರೆ ಆಕೈತಲ್ರಿ ಸರ. ಮನಗಂಡ ಬಿರುಸು ಆಕೈತೆ ನೋಡ್ರಿ ಜಾತ್ರೆ. ಆಗ ಇದು ಐಗಳಿ ಕ್ರಾಸ್, ರೈಟ್ ಹೋದ್ರೆ ಐಗಳಿ ಊರ, ಲೆಫ್ಟ್ ಹೋದ್ರೆ ಕೊಕೊಟ್ನೂರು ಎಲ್ಲಮ್ಮಗೆ ಹೊಕ್ಕೈತ್ರಿ. ಈಗ ನೋಡ್ರಿ ಸರ, ನಾವು ಬಂದೆವು ಈಗ ಅಥಣಿ ಸಮೀಪ ಸಮೀಪ. ಯಾವುದು ಟೋಲ್ ಅಂದ್ರೆ ಇದು ಬಡ್ಚಿ ಟೋಲ್ ಸರ. ಬಡ್ಚಿ ಊರು ದಾಟಿದೆವು, ಬಡ್ಚಿ ಟೋಲ್ ಬತ್ ನೋಡ್ರಿ, ಬಡ್ಚಿ ಟೋಲ್ ಪ್ಲಾಜಾ. ಯಪ್ಪ, ಇಲ್ಲಿ ಮುಂದೆ ಏನೋ ನಿಂತೈತಲ್ರಿ ಸರ. ಇದು ಏನು ಪಾಸ್ ಆಕಾಯ್ತು ಇಲ್ಲಿ ನೋಡ್ರಿ. ಇದು ಏನು ಮಿಕ್ಸರ ಗ್ರೈಂಡರ್ ಇದು ಟ್ರಕ್ದಾಗ ಎಷ್ಟು ದೊಡ್ಡದೈತಿಪ್ಪ ನೋಡ್ರಿ ಸರ್, ಎಷ್ಟು ದೊಡ್ಡದೈತಿ ಬಡ್ಚಿ ಟೋಲ್ ಸರ್. ಇಲ್ಲಿದಿಂದ ಬರೀ ನಾಲ್ಕು ಐದೇ ಕಿಲೋಮೀಟ್ರ್ ಸರ್ ಇಲ್ಲಿದಿಂದ ಹತ್ನಿಗ ಇಲ್ಲಿ ಬರ್ತೈತೆ ನೋಡ್ರಿ ಬಡ್ಚಿ ಟೋಲ್ ಪ್ಲಾಜಾ. ಇಲ್ಲಿದಿಂದ ಈಗ ಬರೀ ಐದೇ ಕಿಲೋಮೀಟ್ರ್ ಐತ್ರಿ ನಮ್ಮ ಅಥಣಿ. ಆದ್ರೆ ನಾವು ಬಂದೆವು ಸರ್, ನಾವು ಬಂದೆವು ಎಲ್ಲಿ ಅಥಣಿ ಸಣ್ಣ ಬಸ್ ಸ್ಟಾಪ್ಗೆ. ಇಲ್ಲಿ ತಹಶೀಲ್ದಾರ್ ಆಫೀಸ್ ಐತೆ ನೋಡ್ರಿ, ಪ್ರಜಾಸೌಧ ಅಥಣಿ, ಪ್ರಜಾಸೌಧ ಅಥಣಿ, ದಂಡಾಧಿಕಾರಿಗಳು, ಕರ್ನಾಟಕ ಸರ್ಕಾರ ಅಥಣಿ. ಏನು ಸರ್, ಪ್ರಜಾಸೌಧಕ್ಕೆ ಬಂದೆವು ಸರ್. ಇಲ್ಲೇ ನಮ್ಮ ಕೆಲಸ ಐತಿ, ಕೆಲಸ ಮುಗ್ಸೊಂದು ಮತ್ತೆ ಬಿಜಾಪುರ ಹೋಗ್ತೀವಿ. ಪ್ಲೀಸ್ ನನ್ನ ಸ ಚಾನಲ್ ಸಬ್ಸ್ಕ್ರೈಬ್.